ಸರ್, ನಾನು ಭಾರತೀಯ ಜೀವ ವಿಮಾ ನಿಗಮಕ್ಕೆ ಸೇರಿ 35 ವರ್ಷಗಳ ಸರ್ವೀಸನ್ನು ಸೇವೆ ಸಲ್ಲಿಸಿದ್ದೇನೆ. 1990ನೇ ಇಸ್ವಿನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಅಭಿವೃದ್ಧಿ ಅಧಿಕಾರಿಯಾಗಿ ಬಂದೆ. ಅತ್ಯಂತ ವಿಭಿನ್ನವಾಗಿ, ವಿಶಿಷ್ಟವಾಗಿ, ವೈಶಿಷ್ಟ್ಯಪೂರ್ಣವಾಗಿ, ಅರ್ಥಪೂರ್ಣವಾಗಿ ನಿವೃತ್ತಿ ಕಾರ್ಯಕ್ರಮವನ್ನು ಮಾಡಿಕೊಳ್ಬೇಕು, ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಹಾದಿಗೆ ಹೆಚ್ಚಿಟ್ಟ ಅಣತಿಗಳ ಒಂದು ಪುಸ್ತಕವನ್ನು ಬಿಡುಗಡೆಯನ್ನು ಮಾಡಿದ್ದೇನೆ. ನಮ್ಮೆಲ್ಲ ವಿಮಾ ಪ್ರತಿನಿಧಿಗಳು, ಪಾಲಿಸಿದಾರರು, ನನ್ನೆಲ್ಲ ಸಹೋದ್ಯೋಗಿ ಮಿತ್ರರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಈ ಸಮಾರಂಭವನ್ನು ಎಲ್ಲರೊಂದಿಗೆ ನನ್ನ ಸುಖ ಸಂತೋಷವನ್ನು ಹಂಚಿಕೊಳ್ಬೇಕು ಅಂತ ಆಶಿಸ್ತಾ ಈ ಕಾರ್ಯಕ್ರಮವನ್ನು ಮಾಡಿದೆ. ನನ್ನ ವೃತ್ತಿ ಜೀವನದಲ್ಲಿ ಅತ್ಯಂತ ಸಂಭ್ರಮದ, ಸಂತಸದ, ಸಂತೋಷದ ದಿವಸ ಅಂತ ಭಾವಿಸ್ತೇನೆ. ನನಗೆ ಭಾರತೀಯ ಜೀವ ವಿಮಾ ನಿಗಮ ಡೆವಲಪ್ಮೆಂಟ್ ಆಫೀಸರ್ ಅನ್ನೋ ಒಂದು ಡೆಸಿಗ್ನೇಷನನ್ನು ಕೊಟ್ಟಿದೆ, ಒಂದು ಸ್ಟೇಟಸನ್ನು ಕೊಟ್ಟಿದೆ, ಒಂದು ಸಾಮಾಜಿಕ ಮನ್ನಣೆಯನ್ನು ಕೊಟ್ಟಿದೆ. ನನಗೆ ಇದರಿಂದ ನಾನು ಭಾರತೀಯ ಜೀವ ವಿಮಾ ನಿಗಮಕ್ಕೆ 36 ವರ್ಷಗಳ ಕಾಲ ದುಡಿದಿದ್ದೇನೆ ಅನ್ನೋದಕ್ಕಿಂತ ಭಾರತೀಯ ಜೀವ ವಿಮಾ ನಿಗಮ ನನ್ನನ್ನು 36 ವರ್ಷಗಳ ಕಾಲ ಸಾಕಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನನಗೆ EL, PL, CL, mediclaim, insurance, PF, pension, second Saturday ರಜಾ, ಸಂಡೇ ರಜಾ, ಬುದ್ಧ ಜಯಂತಿ, ಬಸವ ಜಯಂತಿ, ಅಂಬೇಡ್ಕರ್ ಜಯಂತಿ ಎಲ್ಲ ರಜೆಗಳ ಮಧ್ಯೆ ನನಗೆ ಒಂದು ದೊಡ್ಡ ನನ್ನ ಯೋಗ್ಯತೆ ಮೀರಿ ಸಂಬಳವನ್ನು ಕೊಟ್ಟಿದೆ. ನಾನು ಯಾವತ್ತೂ ಭಾರತೀಯ ಜೀವ ನಿಗಮ ಎಂಬ ಸಂಸ್ಥೆಗೆ ಋಣಿಯಾಗಿರ್ತೇನೆ. ನನ್ನೆಲ್ಲ ಅನ್ನದಾತ ಪಾಲಿಸಿದಾರಗಳನ್ನು ಸ್ಮರಿಸ್ಕೊಳ್ತೇನೆ. ನನ್ನೆಲ್ಲ ವಿಮಾ ಪ್ರತಿನಿಧಿ ಮಿತ್ರರನ್ನು ನಾನು ಸ್ಮರಿಸ್ಕೊಳ್ತೇನೆ. ನನಗೆ ಚಿಕ್ಕಬಳ್ಳಾಪುರದ ದೊಡ್ಡ ಮನಸ್ಸಿನ ಹೃದಯ ಶ್ರೀಮಂತಿಕೆಯುಳ್ಳ ಎಲ್ಲ ಜನರ ಸಂಪರ್ಕ ನನಗೆ ದೊರೆತಿದೆ. ನನಗೆ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಕ್ಕೆ ಅತ್ಯಂತ ಹೆಮ್ಮೆಯ ವಿಷಯ ಆಗಿದೆ. ನಾನು ವೃತ್ತಿಯಿಂದ ಅಭಿವೃದ್ಧಿ ಅಧಿಕಾರಿಯಾದರೂ ಪ್ರವೃತ್ತಿಯಿಂದ ಸಾಹಿತ್ಯ ಅಭಿಮಾನಿ, ಸಾಹಿತ್ಯ ಪರಿಚಾರಕ, ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಕೆಲಸ ಮಾಡಬೇಕು ಅಂತ ಆಶಿಸಪಟ್ಟವನು. ನಾನು ಈಗ ನಿವೃತ್ತನಾದರೂ ಸದಾ ಕಾರ್ಯಚಟುವಟಿಕೆಗಳಲ್ಲಿ, ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬೇಕು, ಸಮಾಜ ಕಟ್ಟುವಂಥ ಕೆಲಸ ಮಾಡಬೇಕು, ನನ್ನಿಂದಾದ ಸಮಾಜ ಸೇವೆಯನ್ನು ಮಾಡಬೇಕು ಅಂತ ನನ್ನ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಿದೆ. ಈ ಸಂಭ್ರಮ, ಸಂತೋಷ ಎಲ್ಲ ವಿಮಾ ಪ್ರತಿನಿಧಿಗಳಿಗೆ, ನನ್ನ ಪಾಲಿಸಿದಾರರಿಗೆ, ಸಹೋದ್ಯೋಗಿಗಳಿಗೆ ಸೇರಬೇಕು ಅಂತ ಆಶಿಸ್ತೇನೆ.
ಅಂತ ಅಂದ್ಕೊಂಡಿದ್ದೀರಿ?
ಸರ್, ನನಗೆ ಚಿಕ್ಕಬಳ್ಳಾಪುರದ ದೊಡ್ಡ ಮನಸ್ಸಿನ ಹೃದಯ ಶ್ರೀಮಂತಿಕೆಗಳ ಜನಗಳ ಜೊತೆನೇ ಈಗ 35 ವರ್ಷಗಳಿಂದ ಬಾಳಿ ಬದುಕಿದ್ದೀನಿ. ನನಗಿನ್ಯಾವುದೂ ಇಲ್ಲ, ನಾನು ಚಿಕ್ಕಬಳ್ಳಾಪುರದಲ್ಲೇ ಇರ್ತೀನಿ. ಇನ್ನು ಯಾವುದೇ ಒಂದು ಸಮಾಜ ಸೇವೆಯನ್ನು ಮಾಡೋದ್ರ ಮುಖಾಂತರ ನಾನು ಯಾವಾಗಲೂ ನಿರಂತರವಾಗಿ ಕಾರ್ಯಚಟುವಟಿಕೆಗೆ ಆಗಿರಬೇಕು ಅಂತ ಭಾವಿಸ್ತೀನಿ. ನನಗೆ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅಂತ ನಾನು ಸುಮ್ಮನೆ ಟೈಮ್ ಕಳೆಯೋದಕ್ಕೆ ಇಷ್ಟ ಇಲ್ಲ ನನಗೂ. ಮತ್ತು ನನಗೆ ಭಾರತೀಯ ಜೀವ ನಿಗಮ ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಅಸೋಸಿಯೇಟ್ ಅಂತ ಒಂದು ಹುದ್ದೆಯನ್ನು ಕೊಟ್ಟಿದೆ. ಮತ್ತೆ 10 ವರ್ಷಗಳು ನಾನು ಇದೇ ಸಂಸ್ಥೆಯಲ್ಲಿ ಸೇವೆಯಲ್ಲಿ ನಿರತನಾಗಿರ್ತೇನೆ. ನಾನು ಚಿಕ್ಕಬಳ್ಳಾಪುರ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದೆ ಒಂದು 5 ವರ್ಷಗಳ ಕಾಲ.
ಸರ್,
ಶ್ರೀಯುತ ಹನುಮಂತರಾವ್ ನನಗೆ ಸಾಹಿತ್ಯ ಪರಿಷತ್ತಕ್ಕೆ ಪರಿಚಯ ಮಾಡಿಕೊಟ್ರು. ಹಾಗೂ ನನಗೆ ಒಂದು ಅಭಿರುಚಿ ಇತ್ತು ಸಾಹಿತ್ಯದ ಬಗ್ಗೆ ಮೊದಲಿಂದ. ಈಗ ಪ್ರಸ್ತುತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಸಾಹಿತ್ಯ, ಸಂಗೀತ ಎಲ್ಲ ನನ್ನ ವೈಯಕ್ತಿಕವಾಗಿ ನನ್ನ ಮಾನಸಿಕ ಸಂತೋಷಕ್ಕೆ ನಾನು ಬೆಳೆಸ್ಕೊಂಡಿರುವ ಒಂದು ಅಭಿರುಚಿ. ಮತ್ತು ನನಗೆ ಕೊಟ್ಟ ಸಿಕ್ಕ ಪುಸ್ತಕಗಳನ್ನು ಹಂಚಿಕೊಳ್ಳುವುದು ಮತ್ತು ಜ್ಞಾನವನ್ನು ಎಲ್ಲರ ಜೊತೆ ಶೇರ್ ಮಾಡುವುದು ನನ್ನ ಅಭಿರುಚಿ.
ಅಂತಿದ್ದಾರೆ
ಇಲ್ಲ ಸರ್, ನನಗೆ ಅದಕ್ಕಿಂತ ಸೂಕ್ತ ವ್ಯಕ್ತಿಗಳಿದ್ದಾರೆ, ಮಾಡ್ತಾರೆ. ನಾನು ಸಾಹಿತ್ಯ ಇನ್ನೂ ಒಂದಲ್ಲ ಒಂದು ರೀತಿ ನಾನು ಸಾಹಿತ್ಯಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇರ್ತೇನೆ.
Thank you sir.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು LICಯಲ್ಲಿ ಶಾಖಾ ಪ್ರಬಂಧಕನಾಗಿ ಯಲಹಂಕ ಸಂಪರ್ಕ ಶಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಶ್ರೀಯುತ ಅಮೃತ್ ಕುಮಾರ್ ಅವರು ನನಗೆ ಸುಮಾರು 1993ರಿಂದ ನನಗೆ ಒಂದು ಸ್ನೇಹಿತರು, ಸಹಪಾಠಿಯಾಗಿ ನಮ್ಮ ಚಿಕ್ಕಬಳ್ಳಾಪುರದ LIC ಶಾಖೆಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಸಂದರ್ಭದಲ್ಲಿ ನಾನು ಕೂಡ ಅವ್ರ ಜೊತೆಗೆ ಕಾರ್ಯನಿರ್ವಹಿಸುವಂತಹ ಒಂದು ಅವಕಾಶನ ಒದಗಿ ಬಂತು. ಆ ಸಂದರ್ಭದಲ್ಲಿ ಅಮೃತ್ ಕುಮಾರ್ ಅವರು ಒಂದು ಸೇವಾ ಅಭಿವೃದ್ಧಿ ಅಧಿಕಾರಿ ಅಲ್ಲದೆ ಅವರು ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡು ನಮ್ಮ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಅತಿ ಎತ್ತರಕ್ಕೆ ಕೊಂಡೊಯ್ಯುವಂತಹ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅವರಿಗೆ ನಾನು LIC ಸಂಪರ್ಕ ಶಾಖೆ ಯಲಹಂಕ ವತಿಯಿಂದ ಮತ್ತು LIC ವತಿಯಿಂದ ಅವರಿಗೆ ಮುಂದಿನ ಅವರ ವೃತ್ತಿ ಜೀವನದಲ್ಲಿ ಅವರಿಗೆ ಸದಾ ಬೆಳಕು ಕಾಣಲಿ, ಅವರು ಸದಾ ನೆಮ್ಮದಿ ಮತ್ತು ಸಮೃದ್ಧಿ ಜೀವನ ನಡೆಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ ಸರ್.
ಸರ್, ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ ನಾನು.